TV Vikrama ದ ಸಮಸ್ತ ವೀಕ್ಷಕರಿಗೆ Straight Forward ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ನೀವಿನ್ನೂ ನಮ್ಮ TV Vikrama ಡಿಜಿಟಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಮ್ಮ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ Straight Forward. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ Veerendra Uppunda ಅವರು ಆನ್ಲೈನ್ ಥ್ರೂ ಕನೆಕ್ಟ್ ಆಗಿದ್ದಾರೆ. ಅವ್ರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. belagavi ಯಲ್ಲಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದ ಪ್ರಕರಣದ ವಿಚಾರಣೆ ನಡೆಸಿದ ಕರ್ನಾಟಕ ಹೈಕೋರ್ಟ್ ಮಹತ್ವದ ಆದೇಶ ನೀಡಿದೆ. Veerendra Uppunda ಅವರೇ, ಈ ಪ್ರಕರಣ ಈಗ ಎಲ್ಲಿಗೆ ಬಂದಿದೆ? ಸರ್ಕಾರದ ವರದಿಯಲ್ಲಿ ಏನಿದೆ? ಹೈಕೋರ್ಟ್ ಕೊಟ್ಟ ಆದೇಶ ಏನು?
ನೋಡಿ, belagavi ಯಲ್ಲಿ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಕಂಬಕ್ಕಟ್ಟಿ ಥಳಿಸಿದಂಥ ಅತ್ಯಂತ ಹೇಯ ಕೃತ್ಯ ಏನಿದೆ, ಇದನ್ನು ನಮ್ಮ ರಾಜ್ಯದ ಹೈಕೋರ್ಟ್ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ. ಅದನ್ನು ನಾವು ಮೊದಲನೇ ಈ ಹಿಂದೆ ಏನು ಚರ್ಚೆ ಮಾಡಿದ್ವಿ ಆ ಎಪಿಸೋಡ್ನಲ್ಲೇ ನಿಮಗೆ ತಿಳಿಸಿದ್ದೆ, ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಈ ಪ್ರಕರಣವನ್ನು ಪರಿಗಣಿಸಿದೆ ಅಂಥೇಳಿ. ಬಹಳ ಕಟು ಶಬ್ದಗಳಲ್ಲಿ ನ್ಯಾಯಾಧೀಶರು ಎಚ್ಚರಿಕೆಯನ್ನು ಕೊಟ್ಟಿದ್ದರು. ಹಾಗೆ ಈ ಸಮಾಜದ ನಡೆಯ ಬಗ್ಗೆಯೂ ಕೂಡ ತೀವ್ರವಾದ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ನಿನ್ನೆ ಮತ್ತೆ ಅದರ ವಿಚಾರಣೆ ನಡೆದಿತ್ತು. ನಾನು ಹೇಳಿದ್ದೆ ಸೋಮವಾರ ಏನು ವಿಚಾರಣೆ ಇದೆ ಅಂತ ಹೇಳಿ. ನಿನ್ನೆ ಒಂದಷ್ಟು ಆದೇಶವನ್ನು ಮಾಡಿದೆ ಹೈಕೋರ್ಟ್. ಬಹಳ ಮುಖ್ಯವಾಗಿ ತುಂಬ ಸೂಕ್ಷ್ಮವಾಗಿ ಇದನ್ನು ಗಮನಿಸಿದ್ದಾರೆ ಅನ್ನೋದಕ್ಕೆ ನಿನ್ನೆಯ ಆದೇಶ ನಮ್ಮ ಎದುರುಗಡೆ ಸಾಕ್ಷಿಯಾಗಿ ನಿಂತಿದೆ ಅಂತ ಹೇಳ್ಬೋದು. ನ್ಯಾಯಮೂರ್ತಿಗಳಾದ ಕೃಷ್ಣ ಎಸ್ ದೀಕ್ಷಿತ್ ಹಾಗೂ ವರಾಳೆ ಅವರ ಪೀಠ, ಪಿ ಬಿ ವರಾಳೆ ಅವರು, ನ್ಯಾಯಮೂರ್ತಿ ಪಿ ಬಿ ವರಾಳೆ ಅವರ ಪೀಠ ನಿನ್ನೆ ರಾಜ್ಯ ಸರ್ಕಾರದಿಂದ ರಿಪೋರ್ಟನ್ನು ಕೇಳಿದರು. ರಾಜ್ಯ ಸರ್ಕಾರ ರಿಪೋರ್ಟ್ ಕೂಡ ಕೊಟ್ಟಿದೆ. ರಾಜ್ಯ ಸರ್ಕಾರ ಕೊಟ್ಟಂಥ ರಿಪೋರ್ಟಲ್ಲಿ ಏನು ಹೇಳಿದೆ, ಆ ಘಟನೆ ನಡೆಯುವಾಗ, ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಥಳಿಸುವಾಗ, ಹಲ್ಲೆ ನಡೆಸುವಾಗ ಸುಮಾರು ಅರುವತ್ತು ಜನ ಮೂಕ ಪ್ರೇಕ್ಷಕರ ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ರು. ಇದನ್ನೆಲ್ಲವನ್ನು ಕೂಡ ಪ್ರೇಕ್ಷಕರಾಗಿದ್ದರು ಸುಮಾರು ಅರುವತ್ತು ಜನ ಅನ್ನುವಂಥ ರಿಪೋರ್ಟನ್ನು ಅದು ಕೊಟ್ಟಿದೆ. ಹಲ್ಲೆ ನಡೆಸಿದವರು ಹದಿಮೂರು ಜನ, ನಿಂತ್ಕೊಂಡು ನೋಡ್ತಿದ್ದವರು ಅರುವತ್ತು ಜನ. ಸೊ ನಾನು ಮೊದಲನೇ ಎಪಿಸೋಡಲ್ಲೇ ತುಂಬ ಅಸಮಾಧಾನದಿಂದ ಹೇಳಿದ್ದೆ, ಎಂಥ ಸಮಾಜದಲ್ಲಿದ್ದೀವಿ ನಾವು, ಹೆಂಗಿದನ್ನು ನೋಡ್ಕೊಂಡಿದ್ರು, ಹೇಗಿದ್ದು ನೋಡ್ಕೊಂಡು ಇರ್ಲಿಕ್ಕೆ ಸಾಧ್ಯ ಆಯಿತು, ಅಲ್ಲಿ ನೋಡ್ಕೊಂಡಿದ್ರಲ್ಲ ಅವ್ರ ಬಗ್ಗೆ ಕೂಡ ರಕ್ತ ಕುದಿಯುತ್ತೆ ಅಂತ.
ಅದನ್ನೇ ನಿನ್ನೆ ಹೈಕೋರ್ಟ್ ಹೇಳಿರುವಂಥದ್ದು. ನಮ್ಮ ಸಮಾಜದ ಜವಾಬ್ದಾರಿ ಇರುತ್ತಲ್ಲ, ನಮ್ಮದೊಂದು ಸಾಮಾಜಿಕ ಜವಾಬ್ದಾರಿ. ನಾವು ಮೊದಲನೇ ಎಪಿಸೋಡ್ ಮಾಡುವಾಗಲೇ ಹೇಳಿದ್ದೆ, ಇದನ್ನು ನಾವು ಇದರ ಬಗ್ಗೆ ಚರ್ಚೆ ಮಾಡಬೇಕಾದ ಉದ್ದೇಶವೇ ಸಾಮಾಜಿಕ ಜವಾಬ್ದಾರಿ. ನಮ್ಮ ಸಾಮಾಜಿಕ ಜವಾಬ್ದಾರಿಯ ಕಾರಣಕ್ಕಾಗಿ ಇದನ್ನು ಜನರ ಮುಂದೆ ಇಡಬೇಕು, ಎಚ್ಚರಿಸಬೇಕು ಅಂತ. ಸೊ ಅದನ್ನೇ ಹೈಕೋರ್ಟ್ ನಿನ್ನೆ ಸ್ಪಷ್ಟ ಮಾತುಗಳನ್ನ ಹೇಳುತ್ತೆ. ಸುಮಾರು ಅರುವತ್ತು ಜನ ನಿಂತ್ಕೊಂಡು ನೋಡ್ತಾ ಇದ್ರು ಅಂದರೆ ಸೊ ಅವರು ಕೂಡ ತಪ್ಪಿತಸ್ಥರೇ, ಅವ್ರ ಮೇಲೆ ಪುಂಡ ಕಂದಾಯ ಅಂತ ಹಾಕಿ ಅಂತ ಹೇಳಿದ್ದಾರೆ. ಯಾರು ನೋಡ್ಕೊಂಡಿದ್ರಲ್ಲ ಅವರಿಗೂ ದಂಡ ಹಾಕಿ ಅಂತ, ಅದನ್ನು ಪುಂಡ ಕಂದಾಯ ಅಂತಾರೆ. ಯಾಕೆ ಅಂದರೆ ನೋಡಿ, ಈ ರೀತಿಯ ಒಂದು ಪದ್ಧತಿ ಹಿಂದೆ ಇತ್ತು. ಸುಮ್ಮನೆ ಈ ರೀತಿ ಅತ್ಯಂತ ಹೇಯ ಕೃತ್ಯ, ಘೋರ ಕೃತ್ಯ ಒಂದು ಗ್ರಾಮದಲ್ಲಿ ನಡೀತಾ ಇದ್ರೆ ನೋಡ್ಕೊಂಡು ಸುಮ್ಮನೆ ಇದ್ರೆ ಅವ್ರದ್ದು ಕೂಡ ತಪ್ಪೇ ಅನ್ನುವ ಹಿನ್ನೆಲೆಯಲ್ಲಿ ಈ ಹಿಂದೆ ಬ್ರಿಟಿಷರ ಆಳ್ವಿಕೆಯ ಸಂದರ್ಭದಲ್ಲಿ ವಿ ವಿಲಿಯಂ ಬೆಂಟಿಕ್ ಎಂಬ ಗವರ್ನರ್ ಗವರ್ನರ್ ಜನರಲ್ ಆತ ವಿಲಿಯಂ ಬೆಂಟಿಕ್, ಆತ ಒಂದು ಕಾನೂನನ್ನ ತಂದಿದ್ದ. ಏನಂದ್ರೆ ಯಾವ್ದಾದ್ರು ಈ ರೀತಿಯ ದಂಧೆ, ಹಲ್ಲೆ, ಹೇಯ ಕೃತ್ಯಗಳು ನಡೆದ್ರೆ ಜನ ನಿಂತ್ಕೊಂಡು ನೋಡ್ತಾ ಇದ್ರೆ ಅವರೆಲ್ರಿಗೂ ಕೂಡ ಶಿಕ್ಷೆ ಕೊಡ್ತಾ ಇದ್ದ ಆತ. ಇಲ್ಲೂ ಕೂಡ ಯಾರ್ಯಾರು ನೋಡ್ಕೊಂಡು ನಿಲ್ತಿದ್ರಲ್ಲ ಅವರಿಗೂ ಕೂಡ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ. ಆದರೆ ಒಬ್ಬನೇ ಒಬ್ಬ ವ್ಯಕ್ತಿ ಬಂದು ಆಕೆಯ ರಕ್ಷಣೆಗೆ ಮುಂದಾಗ್ತಾನೆ. ಓರ್ವ ವ್ಯಕ್ತಿ ಮಾತ್ರ, ಅರವತ್ತು ಜನ ನಿಂತ್ಕೊಂಡು ನೋಡ್ತಾ ಇದ್ರು, ಒಬ್ಬ ಏಕಾಂಗಿಯಾಗಿ ಬರ್ತಾನೆ ಆಕೆಯನ್ನು ಕಾಪಾಡಲಿಕ್ಕೆ, ಆ ತಾಯಿಯನ್ನು ರಕ್ಷಣೆ ಮಾಡಲಿಕ್ಕೆ. ಈ ಹದಿಮೂರು ಜನ ಅಷ್ಟು ಹೀನಾಯವಾಗಿ ಹೇಯವಾಗಿ ನಡ್ಕೊಳ್ತಿರುವಾಗ ಅವನೊಬ್ಬನಿಗೆ ಮಾನವೀಯತೆ ಎಚ್ಚರ ಆಗಿತ್ತು. ಆತ ಬಂದಾಗ ಆತನ್ನು ಕೂಡ ಹೊಡಿತಾರೆ. ಅವನಿಗೆ ಗೊತ್ತಿತ್ತು, ಸಿ ಹದಿಮೂರು ಜನ ಇಟ್ಕೊಂಡು ಅಷ್ಟು ಹೇಯವಾಗಿ ಘೋರವಾಗಿ ಹೊಡಿತಾ ಇರುವಾಗ ಇವನು ಹೋದ್ರೆ ಇವನಿಗೆ ಹೊಡಿತಾರೆ ಅಂತ ಗೊತ್ತಿತ್ತು ಅವನಿಗೆ. ಆದರೂ ಆತ ಹೋದ. ಮಾನವೀಯ ಧರ್ಮ. ಆತನ ಹೆಸರು ಜಹಾಂಗೀರ್ ಅಂತ. ಸಿ ಅವನೊಬ್ಬನಿಗನ್ಸ್ತು ನೋಡಿ, ನಾ ನನಗನ್ಸುತ್ತೆ ಅರವತ್ತು ಜನ ಒಟ್ಟಾಗಿ ಹೋಗ್ಬಿಟ್ಟಿದ್ರೆ ಈ ಘಟನೆ ನಡೀತಾನೆ ಇರಲಿಲ್ಲ. ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗೂಡಿ ಹೋಗ್ಬೇಕಿತ್ತು ಅವರೆಲ್ಲರೂ ಕೂಡ. ಈ ಜಹಾಂಗೀರ್ ಅಟ್ಲೀಸ್ಟ್ ಹೋದಾಗಾದ್ರೂ ಎಲ್ಲರೂ ಹೋಗ್ಬಿಟ್ಟಿದ್ರೆ ಅಟ್ಲೀಸ್ಟ್ ಈ ತಾಯಿಗೆ ಇಂಥ ಇಷ್ಟು ಕೆಟ್ಟದಾಗಿ ನಡ್ಕೊಂಡ್ರಲ್ಲ ಅದನ್ನಾದ್ರೂ ತಪ್ಪಿಸ್ಬೋದಿತ್ತು. ವಿವಸ್ತ್ರಗೊಳಿಸಿ ಥಳಿಸಿದ್ರಲ್ಲ ಅದನ್ನಾದ್ರೂ ತಪ್ಪಿಸ್ಬೋದಿತ್ತು. ಒಂದು ಭಯ ಬರ್ತಾ ಇತ್ತು ಅವರಿಗೂ ಕೂಡ. ಆದರೆ ಒಬ್ಬನೇ ಒಬ್ಬ ವ್ಯಕ್ತಿ, ಅವನೊಬ್ಬನಿಗೆ ಅನ್ಸಿದ್ದು ನೋಡಿ ಆ ಮನಸ್ಸಿಗೆ ಬಂದಿದ್ದು, ಮತ್ತಾರಿಗೂ ಅನ್ನಿಸ್ಲಿಲ್ಲ. ಅವನಿಗೂ ಹೊಡೆದ್ರು ಹೊಡೆದ್ರು. ನನಗನ್ಸುತ್ತೆ ಈ ನೋಡ್ಕೊಂಡು ನಿಂತವರಿಗೆಲ್ಲ ಹೇಗೆ ಪುಂಡ ಕೈ ಕಂದಾಯ ಹಾಕಿದಾರೋ, ಈತ ಯಾರು ಒಬ್ಬ ಧೈರ್ಯ ಮಾಡಿ ಬನ್ನಲ್ಲ, ಆ ತಾಯಿಯನ್ನು ರಕ್ಷಿಸಬೇಕು ಅಂತ ಅನ್ನಿಸ್ತಲ್ಲ, ಅವನು ಹೃದಯಕ್ಕೆ ಅನ್ನಿಸ್ತಲ್ಲ, ಅವನ್ನ ಗೌರವಿಸ್ಬೇಕು, ಅವನ್ನ ಗೌರವಿಸಲೇಬೇಕು. ಆತನ ಆ ಯೋಚನೆ ಇದೆಯಲ್ಲ, ಇಲ್ಲ ಇದು ನಡಿಬಾರ್ದು, ಇದು ತಪ್ಪು ಅನ್ನುವಂಥ ಆಲೋಚನೆಯನ್ನ ನಾವು ಗೌರವಿಸ್ಬೇಕು, ಸರ್ಕಾರ ಗೌರವಿಸಬೇಕು. ನೂರಾರು ಸಂಘಟನೆಗಳೆಲ್ಲ ಇದೆಯಲ್ಲ, ಅವರೆಲ್ಲ ಈಗ ಅವರ ಜವಾಬ್ದಾರಿ, ಆತನ ಬಂದು ಗೌರವಿಸಬೇಕು, ಅವನು ಸನ್ಮಾನಿಸಬೇಕು. ಆ ರೀತಿಯ ಚಿಂತನೆಗಳನ್ನ ನಾವು ಪ್ರೋತ್ಸಾಹಿಸಬೇಕು. ಅಂಥವ್ರ ಸಂಖ್ಯೆ ಹೆಚ್ಚಾಗಬೇಕು ಸಮಾಜದಲ್ಲಿ, ಯಾರೇ ಆಗಿರಲಿ ಅದು.
ಇಂಥ ಘಟನೆಗಳು ನಡೆಯದ ಹಾಗೆ ಆ ರೀತಿಯ ಚಿಂತನೆಗಳೇ ತಡೀಲಿಕ್ಕೆ ಸಾಧ್ಯ. ಆಗ ಎಲ್ಲರೂ ಎಲ್ಲರೂ ಒಗ್ಗೂಡಿ ಬರ್ತಾರೆ. ಇಲ್ಲಾಂದರೆ ಏನು ಬರುತ್ತೆ, ಇಲ್ಲಪ್ಪ ಆತನಿಗೆ ಹೊಡೆತ ಬಿತ್ತು, ನಾವು ಹೋಗಿದ್ರೆ ನಮಗೂ ಹೊಡೆತ ಬಿಡ್ತು. ನೋ, ಆ ರೀತಿಯ ಸಂದೇಶ ಹೋಗಬಾರ್ದು. ಆತ ಹಾಗೊಂದು ಧೈರ್ಯ ಮಾಡಿದ್ದಕ್ಕಾಗಿ ಇವತ್ತು ಒಂದು ದೊಡ್ಡ ಗೌರವ ಸಿಕ್ತು ಅವನಿಗೆ. ಸರ್ಕಾರ ಗುರುತಿಸ್ತು, ಸಂಘಟನೆಗಳು ಗುರುತಿಸಿದ್ವು, ಸಾಮಾಜಿಕ ಸಂಸ್ಥೆಗಳು ಗುರುತಿಸಿದ್ವು ಅನ್ನುವಂಥ ಸಂದೇಶ ಹೋಗಬೇಕು. ಆ ರೀತಿಯ ಸಂದೇಶ ಹೋದರೆ ಮಾತ್ರ ಆ ರೀತಿಯ ಚಿಂತನೆಗಳು ಹೆಚ್ಚಾಗುತ್ತೆ, ಆ ರೀತಿ ಧೈರ್ಯ ಮಾಡಿ ಮುಂದೆ ಬರುವಂಥವ್ರು ಸಂಖ್ಯೆ ಹೆಚ್ಚಾಗುತ್ತೆ. ಈ ರೀತಿಯ ಘಟನೆಗಳು ಆಗ ನಡೆಯೋದಿಲ್ಲ. ಸಿ ಪೊಲೀಸರು, ಕಾನೂನು ವ್ಯವಸ್ಥೆ ಎಲ್ಲವೂ ಸರಿ, ಸಾಮಾಜಿಕ ಜವಾಬ್ದಾರಿ, ಒಬ್ಬ ವ್ಯಕ್ತಿಯಾಗಿ, ಪ್ರಜೆಯಾಗಿ, ನಾಗರಿಕನಾಗಿ ನನ್ನ ಜವಾಬ್ದಾರಿ, ಆ ಯೋಚನೆ ಬರಬೇಕು ಅಂದರೆ ಇಂಥವ್ರನ್ನ ಹೆಚ್ಚು ಪ್ರೋತ್ಸಾಹಿಸಬೇಕು ಅನ್ನುವಂಥದ್ದು. ಅದರ ಜೊತೆಗೆ ಇನ್ನು ಕೋರ್ಟ್ ಕೆಲವು ಅಬ್ಸರ್ವೇಷನ್ನ ಮಾಡಿದೆ. ಅವರು ಭಾಳ ಸ್ಪಷ್ಟ ಮಾತುಗಳಲ್ಲಿ ಸರ್ಕಾರಕ್ಕೆ ಹೇಳಿದ್ದಾರೆ, ಆರು ತಿಂಗಳ ಕಾಲ ಚಿಕಿತ್ಸೆ ಅಗತ್ಯ ಇದೆ ಅಂತಲೇ ಸರ್ಕಾರ ಹೇಳ್ತು. ಆ ಜವಾಬ್ದಾರಿಯನ್ನು ಸರ್ಕಾರವೇ ತೆಗೆದುಕೊಳ್ಬೇಕು. ಆ ತಾಯಿಗೆ ಏನು ಜಾ ಚಿಕಿತ್ಸೆ ಕೊಡಬೇಕು ಆ ಜವಾಬ್ದಾರಿಯನ್ನು ಸರ್ಕಾರವೇ ತೆಗೆದುಕೊಳ್ಬೇಕು. ಹಾಗೆ ತಕ್ಷಣ ಐವತ್ತು ಸಾವಿರ ರೂಪಾಯಿಯನ್ನು ಕಾನೂನು ಸೇವೆಗಳ ಪ್ರಾಧಿಕಾರ ಆಕೆಯ ಚಿಕಿತ್ಸೆಗೋಸ್ಕರ ತತ್ಕ್ಷಣ ಬಿಡುಗಡೆ ಮಾಡಬೇಕು ಅಂತ ಕೂಡ ಹೇಳಿದೆ. ಹಾಗೆ ಸರ್ಕಾರ ಮತ್ತೊಂದೆರಡು ವರದಿಯನ್ನು ಕೊಡ್ತು. ಆಕೆಗೆ ಐದು ಲಕ್ಷ ರೂಪಾಯಿನ ಸಿ ಎಂ ಪರಿಹಾರ ನಿಧಿಯಿಂದ ಮಂಜೂರು ಮಾಡಿದ್ದೇವೆ. ಹಾಗೂ ಕರ್ನಾಟಕ ರಾಜ್ಯ ಮಹರ್ಷಿ ವಾಲ್ಮೀಕಿ ನಿಗಮದಿಂದ ಎರಡು ಎಕರೆ ಮೂರು ಗುಂಟೆ ಭೂಮಿಯನ್ನು ಮಂಜೂರು ಮಾಡಿದ್ದೇವೆ ಅನ್ನುವಂಥ ವರದಿಯನ್ನು ಸರ್ಕಾರ ಕೊಡ್ತು. ಅದನ್ನು ತಕ್ಷಣ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ಒಳಗಾಗಿ ಆ ಭೂಮಿಯನ್ನು ಹಸ್ತಾಂತರ ಮಾಡುವಂಥ ಎಲ್ಲ ಪ್ರೋಸೆಸ್ ಮುಗಿಸಿ ಜನವರಿ ಒಂದನೇ ತಾರೀಕು ಆಕೆ ಹೆಸರಿನಲ್ಲಿ ಆ ಭೂಮಿ ಇರಬೇಕು ಅನ್ನುವಂಥ ನಿರ್ದೇಶನವನ್ನು ಕೂಡ ಹೈಕೋರ್ಟ್ ಕೊಟ್ಟಿದೆ. ಹಾಗೆ ಈ ಪ್ರಕರಣದಲ್ಲಿ ಇನ್ಸ್ಪೆಕ್ಟರ್ ತಪ್ಪಾಗಿದೆ ಹೌದು ಅಂತಲೇ ಸರ್ಕಾರ ಒಪ್ಕೊಂಡು ಅವ್ರನ್ನ ಅಮಾನತು ಮಾಡಿದ್ದೀವಿ, ವಿಜಯ್ ಕುಮಾರ್ ಸಿನ್ನೂರ್ ಅಂತಲೇ ಅವ್ರನ್ನ ಅಮಾನತು ಮಾಡಿದ್ದೇವೆ ಅಂತಲೇ ಸರ್ಕಾರ ಹೇಳಿದೆ. ಅಂದರೆ ಸರ್ಕಾರ ಇಲ್ಲಿ ತನ್ನ ತಪ್ಪನ್ನು ಒಪ್ಪಿಕೊಂಡಿದೆ ಅನ್ನೋದು ಒಪ್ಕೊಳ್ಳೇಬೇಕು ಬಿಡಿ, ಇದು ಜಗಜ್ಜಾಹೀರಾಗಿರುವಂಥದ್ದು. ಆ ದೃಷ್ಟಿಯಿಂದ ನೋಡೋದಾದರೆ ಸರ್ಕಾರ ಈಗ ಸಿ ಐ ಡಿ ತನಿಖೆಗೆ ಇದನ್ನು ಒಪ್ಪಿಸಿದೆ. ಸಿ ಐ ಡಿ ರಿಪೋರ್ಟನ್ನು ಕೊಡಬೇಕಾಗಿದೆ, ಅದನ್ನು ಕೂಡ ನಿನ್ನೆ ಕೋರ್ಟ್ ಕೇಳಿದೆ. ಜನವರಿ ಹದಿನೇಳನೇ ತಾರೀಕಿನ ಒಳಗಾಗಿ ನೀವು ವರದಿಯನ್ನು, ಸಿ ಐ ಡಿ ವರದಿಯನ್ನು ಸಲ್ಲಿಸಬೇಕು ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ಬಹುಶಃ ಸಿ ಐ ಡಿ ತನಿಖೆಯ ವರದಿ ಬಂದ ನಂತರ ಕೋರ್ಟ್ ಅಂತಿಮ ತೀರ್ಪನ್ನು ನೀಡಬಹುದು. ಜಗದೀಶ್,
ಸರ್ಕಾರ ಈಗ ಈ ಪ್ರಕರಣವನ್ನು ಸಿ ಐ ಡಿ ತನಿಖೆ ಕೊಟ್ಟಿದೆ. ಈ ತನಿಖೆಯಿಂದ ನಾವು ನ್ಯಾಯವನ್ನು ನಿರೀಕ್ಷೆ ಮಾಡ್ಬೋದಾ? ಹಾಗೇನೆ ಈ ಕೃತ್ಯ ಅಂದರೆ ಈ ಹೀನ ಕೃತ್ಯ ನಡೆಯುವಾಗ ಆ ತಾಯಿಯ ಸಹಾಯಕ್ಕೆ ಹೋಗುವ ಬದಲು ಹೇಯ ಕೃತ್ಯವನ್ನು ನೋಡ್ತಾ ಮಜಾ ತೆಕೋತಾ ನಿಂತವರಿಗೆ ಪುಂಡ ಕಂದಾಯ ಹಾಕುವ ಮೂಲಕ ಏನು ಸಂದೇಶ ಕೊಡ್ತಿದೆ ಸರ್?
ನೋಡಿ, ಈ ಪ್ರಕರಣವನ್ನು ಈಗ ಇದು ಖಂಡಿತವಾಗಿಯೂ ಹೈಕೋರ್ಟ್ ಸ್ವತಃ ಮಾನಿಟರ್ ಮಾಡ್ತಾ ಇರೋದ್ರಿಂದ ಅದೇ ಸರ್ಕಾರಕ್ಕೆ ನಿರ್ದೇಶನವನ್ನು ನೀಡ್ತಾ ಇದೆ, ಅದೇ ರಿಪೋರ್ಟನ್ನು ತೆಗೆದುಕೊಳ್ತಾ ಇದೆ, ಯಾವ ರೀತಿ ಸರ್ಕಾರ ಮುಂದಡಿ ಇಡಬೇಕು ಅನ್ನುವಂಥ ಸೂಚನೆಯನ್ನು ಅದೇ ಕೊಡ್ತಾ ಇದೆ. ಸೊ ಹೀಗಾಗಿ ಕೋರ್ಟ್ ಮಾನಿಟರ್ ಮಾಡ್ತಿರೋದ್ರಿಂದ, ನಮಗೆ ನ್ಯಾಯಾಂಗದ ಮೇಲೆ ನಂಬಿಕೆ ಇರೋದ್ರಿಂದ ಖಂಡಿತವಾಗಿಯೂ ಈ ಪ್ರಕರಣದಲ್ಲಿ ನ್ಯಾಯ ಸಿಗುತ್ತೆ ಅಂಥೇಳಿ ನಾವು ನಂಬೋದು. ಸಿ ಅಂತಿಮವಾಗಿ ಆಶಾಭಾವವೇ ಅಲ್ವೇ, ಹೋಪ್ ಅಲ್ವಾ ನಮ್ಮದು. ಸೊ ಅಂಥದ್ದನ್ನು ಹೋಪನ್ನು ಇಟ್ಕೋಬೋದು. ನೋಡಿ, ಒಟ್ಟು ಹದಿಮೂರು ಜನ ಹಲ್ಲೆ ನಡೆಸಿದವರು, ಆ ಪೈಕಿ ಹನ್ನೊಂದು ಜನರ ಅರೆಸ್ಟ್ ಆಗಿದೆ, ಇನ್ನಿಬ್ಬರನ್ನ ಪತ್ತೆ ಮಾಡ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಯಾರ್ಯಾರು ನೋಡ್ಕೊಂಡು ನಿಂತಿದ್ರಲ್ಲ ಅವರೆಲ್ಲರಿಗೂ ಕೂಡ ಈಗ ಶಿಕ್ಷೆಯನ್ನು ಸರ್ಕಾರ ಕೋರ್ಟ್ ಮೂಲಕ ಸರ್ಕಾರ ಈಗ ಕೊಡಬೇಕು ಅಂತೇಳಿ ಹೇಳಿದ್ದಾರೆ. ಅಂದರೆ ಅವರೆಲ್ಲರಿಗೂ ಕೂಡ ಪುಂಡ ಕಂದಾಯವನ್ನು ಹಾಕಿ ಅಂತ ಕೂಡ ಹೇಳಿದ್ದಾರೆ. ಹೀಗಾಗಿ ಅವರೆಲ್ಲರಿಗೂ ಕೂಡ ಶಿಕ್ಷೆ ಆಗುತ್ತೆ ಅನ್ನೋದಕ್ಕಿಂತ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ, ಸಮಾಜಕ್ಕೆ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ ಅವರು ಈ ಮೂಲಕ. ಇಂಥದ್ದು ನಡೀತಾ ಇದ್ದರೆ ಕೈ ಕಟ್ಕೊಂಡು ನೋಡ್ಕೊಂಡು ನಿಲ್ಲೋದಲ್ಲ ನಿಮ್ಮ ಕೆಲಸ, ನೋಡಿ ಮಜಾ ತಗೊಳ್ಳೋದಲ್ಲ ನಿಮ್ಮ ಕೆಲಸ, ನಿಮಗೂ ಸಾಮಾಜಿಕ ಜವಾಬ್ದಾರಿ ಇದೆ ಅನ್ನುವಂಥ ಮಾತನ್ನು ಹೇಳಿದೆ. ಆ ದೃಷ್ಟಿಯಿಂದ ಇದನ್ನು ನೋಡಬೇಕಾಗತ್ತೆ. ನಾ ಹೇಳಿದೆ ನಿಮಗೆ, ಸಿ ನಾ ಹೇಳಿದ್ದು ಇದನ್ನು ಸ್ವತಃ ನ್ಯಾಯಮೂರ್ತಿಗಳೇ ಹೇಳಿರುವಂಥದ್ದು. ಯಾವುದು? ಬ್ರಿಟಿಷರ ಕಾಲದಲ್ಲಿ ಈ ರೀತಿಯದ್ದೊಂದು ಪದ್ಧತಿ ಇತ್ತು. ಬ್ರಿಟಿಷ್ ಆಳ್ವಿಕೆ ಮಾಡುವಾಗ ವಿಲಿಯಂ ಬೆಂಟಿಂಕ್ ಅಂತ ಗವರ್ನರ್ ಜನರಲ್, ಆತ ಎಲ್ಲೇ ಕಳ್ತನ ಆಗಲಿ, ಕಳ್ತನ ಆದರೂ ದಾಂಧಲೆ ಆದರೂ, ಇಂಥ ಹೇಯ ಕೃತ್ಯ ನಡೆದರೆ, ಘೋರ ಕೃತ್ಯಗಳು ನಡೆದರೆ, ಆಗ ಆ ಊರಿನಲ್ಲಿ ಯಾರ್ಯಾರು ನೋಡ್ಕೊಂಡಿದ್ರು ಅವರೆಲ್ರಿಗೂ ಕೂಡ ಶಿಕ್ಷೆ ಕೊಡ್ತಾ ಇದ್ದ. ಆಗ ಎಲ್ರಿಗೂ ಎಚ್ಚರಿಕೆ ಬರ್ತಾ ಇತ್ತು ಅನ್ನುವ ಕಾರಣಕ್ಕಾಗಿ ಅದನ್ನು ಉದಾಹರಿಸಿಯೇ ಕೋರ್ಟ್ ಹೇಳಿರುವಂಥದ್ದು. ಆ ದೃಷ್ಟಿಯಿಂದ ಈ ಪುಂಡ ಕಂದಾಯ ಅನ್ನುವಂಥದ್ದೇನಿದೆ, ಎಲ್ಲರನ್ನು ಎಚ್ಚರಿಸುವ ನಿಟ್ಟಿನಲ್ಲಿ ಒಂದು ಎಚ್ಚರಿಕೆಯ ಸಂದೇಶದ ರೀತಿಯಲ್ಲಿ ಇದು ಕೆಲಸ ಮಾಡ್ಬೋದು ಅಂತ. ಹಾಗೆ ಕೋರ್ಟ್ ಮಾನಿಟರ್ ಮಾಡ್ತಿರೋದ್ರಿಂದ ನಾವು ಅಂತಿಮವಾಗಿ ಖಂಡಿತವಾಗಿಯೂ ಆ ತಾಯಿಗೆ ನ್ಯಾಯ ಸಿಗುತ್ತೆ. ಅಷ್ಟೇ ಅಲ್ಲ, ಇಡೀ ಸಮಾಜಕ್ಕೆ ಒಂದು ಕಠಿಣ ಸಂದೇಶ ಹೋಗುತ್ತೆ ಅನ್ನೋದನ್ನು ನಿರೀಕ್ಷೆ ಮಾಡ್ಬೋದು. ಜಗದೀಶ್.
ಈ ಪ್ರಕರಣವನ್ನು ನ್ಯಾಯಾಲಯವೇ ಅತ್ಯಂತ ಗಂಭೀರವಾಗಿ ಪರಿಗಣಿಸಿರೋದ್ರಿಂದ ಖಂಡಿತವಾಗಿಯೂ ನ್ಯಾಯಾಂಗದ ಮೇಲೆ ನಂಬಿಕೆ ಹೆಚ್ಚಾಗಿದೆ. ಹಾಗೆಯೇ ಹೈಕೋರ್ಟ್ ಕೊನೆಯವರೆಗೂ ಇದೇ ರೀತಿ ತನಿಖೆಯ ಪ್ರತಿ ಹಂತವನ್ನು ಮಾನಿಟರ್ ಮಾಡುವ ಮೂಲಕ ಆ ಸಂತ್ರಸ್ತ ತಾಯಿಗೆ ನ್ಯಾಯ ದೊರಕಿಸಿದರೆ ಆಗ ಜನರಿಗೆ ನ್ಯಾಯಾಂಗದ ಮೇಲಿನ ನಂಬಿಕೆ ಇನ್ನೂ ನೂರು ಮಡಿ ಹೆಚ್ಚಾಗುವುದು ಖಂಡಿತ. Veerendra Uppunda ಅವರೇ, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು. ಇದಾಗಿತ್ತು ಇವತ್ತಿನ Straight Forward. ಇಂಥದೇ ಪೊಲಿಟಿಕಲ್ ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮ್ಮ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.